ಏನು ಸೌಜನ್ಯ ಅನ್ನೋ ಒಂದು ಹುಡುಗಿಲ್ವಾ, ಅವಳು ಏನು ಪಾಕಿಸ್ತಾನದಿಂದ ಬಂದ್ಬಿಟ್ಲಾ? ಸೌಜನ್ಯನ ಕೊಂದಿದ್ದು ಯಾರು? ಪದ್ಮಲತಾವನ್ನು ಕೊಂದಿದ್ದು ಯಾರು? ಏನೆಲ್ಲ ಆಕಾಶದಿಂದ ಹೋಯ್ತಾ ಇದು. ಯಾರು ಉಪ್ಪು ತಿಂದನೋ ಅವ್ನು ನೀರು ಕುಡ್ದೇ ಕೊಡ್ತಾನೆ ಅನ್ನೋದು ನನ್ನ ನಂಬಿಕೆ. ಭೀಮಾ ಅಂದ್ ಹೆಸರು ಇದ್ದಾಗ ಅವ್ನು ಕರೆಕ್ಟ್ ಇದ್ದ. ಯಾವಾಗ ಚಿನ್ನಯ್ಯ ಅಂತ ಗೊತ್ತಾಯ್ತೋ ಅವತ್ತೇ ಕೆಟ್ಟೋದ. ಅದು ಕರೆನ್ಸಿ ನೋಟ್ ಟಚಿಂಗ ಇಲ್ಲ ಬೆದರಿಕೆ ಟಚಿಂಗ, ರಾಜಕೀಯ ಟಚಿಂಗ, ಈ ಟಚಿಂಗ್ನೆಲ್ಲ ಗೊತ್ತಾಗುತ್ತೆ.
ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಾಗೆ ಎಸ್ I T ಅಧಿಕಾರಿಗಳು ಧರ್ಮಸ್ಥಳ ಆ, ಏನು ನೂರಾರು ಹೆಣಗಳನ್ನ ಹೂತಿಡ್ಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಜಿ ಗ್ರಾಮ ಪಂಚಾಯಿತಿಯ ನಾಲ್ಕು ಸದಸ್ಯರನ್ನ ಈಗ ಎಸ್ I T ಅಧಿಕಾರಿಗಳು ತನಿಖೆಗೆ ಒಳಪಡಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರು ಎಸ್ ಬಾಲನ್ ಅವರಿದ್ದಾರೆ, ಮಾತನಾಡ್ಸೋಣ. ಸರ್, ಈಗ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಾಗ ಈಗ ನಾಲ್ಕು ಜನ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರನ್ನ ಎಸ್ I T ಅಧಿಕಾರಿ ಈಗ ತನಿಖೆಗೆ ಒಳಪಡಿಸಿದ್ದಾರೆ. ಇದು ಯಾವ ಹಂತದಲ್ಲಿ ತನಿಖೆ ಆಗುವಂಥದ್ದು ಅಥವಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು?
ನೋಡಿ, ನಾಲ್ಕು ಜನ I P S officers ಇದ್ದಾರೆ. ಎಲ್ಲರೂ I P S officer, ತನಿಖೆ ಗೊತ್ತು, ಎಫ್ ಎಸ್ ಎಲ್ ಅವ್ರ ಜೊತೆ ಇದ್ದಾರೆ. ಈಗ ನಾಲ್ಕು ಜನ ಹಳೆ ಸದಸ್ಯರು, ಪಂಚಾಯತ್ ಸದಸ್ಯರನ್ನ ತನಿಖೆ ಮಾಡ್ತಾರೆ ಅಂದ್ರೆ ಏನೋ ಲಿಂಕ್ ಸಿಗಿದೆ. ಲಿಂಕ್ ಅಂದ್ರೆ ಅಲ್ಲಿ ಹೆಣಗಳು ಯಾರು ಊತಾಕಿದ್ದು, ಕೊಂದದ್ದು ಯಾರು, ಅತ್ಯಾಚಾರ ಮಾಡಿದ್ದು ಯಾರು, ಹೆಣಗಳನ್ನ ಊತಾಕಿದ್ದು ಯಾರು, ಇದು ಪಂಚಾಯತ್ ಸದಸ್ಯರುಗಳಿಗೆ ಗೊತ್ತು. ಅಂದ್ರೆ U D R report, inquest report ಇಲ್ಲದೆ ಹೆಣಗಳನ್ನ ಹೆಂಗ್ ಊತಾಕಕ್ಕಾಗತ್ತೆ? ಹೆಣಗಳನ್ನ ಊತಾಕಿದ್ದಾರೆ, ಹೆಂಗ್ ಅವ್ರು ಅನುಮತಿ ಕೊಟ್ಟರು? ಅವ್ರಿಗೇನು ಅಷ್ಟೊಂದು ಪವರ್ ಇದೆ? ಇದು ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಹೋಗ್ತಾ ಇದೆ. ಯಾರು ಉಪ್ಪು ತಿಂದನೋ ಅವ್ನು ನೀರು ಕುಡ್ದೇ ಕೊಡ್ತಾನೆ ಅನ್ನೋದು ನನ್ನ ನಂಬಿಕೆ. ಒಳ್ಳೆ ಆಫೀಸರ್ಸ್ ಇದ್ದಾರೆ, ಇದರಲ್ಲಿ ಜನ ಸತ್ತಿದ್ದಾರೆ. ಏನು ಸೌಜನ್ಯ ಅನ್ನೋ ಒಂದು ಹುಡುಗಿಲ್ವಾ, ಅವಳು ಏನು ಪಾಕಿಸ್ತಾನದಿಂದ ಬಂದ್ಬಿಟ್ಲಾ? ಸೌಜನ್ಯನ ಕೊಂದಿದ್ದು ಯಾರು? ಪದ್ಮಲತಾವನ್ನು ಕೊಂದಿದ್ದು ಯಾರು? ವೇದವಲ್ಲಿನ ಕೊಂದಿದ್ದು ಯಾರು? ಲಕ್ಷ್ಮೀ ಯಮುನಾ ಆನೆ ಮೌತನ್ನು ಕೊಂದಿದ್ದು ಯಾರು? ನೂರಾರು ಹೆಣಗಳನ್ನ ಊತ ಹಾಕಿದ್ದು ಯಾರು? ಏನೆಲ್ಲ ಆಕಾಶದಿಂದ ಹೋಯ್ತಾ ಇದು. ಮತ್ತೆ ಅವನು ಯಾರು? ಮುಸ್ಕದಾರಿ. ಮುಸ್ಕದಾರಿ ಭೀಮಾ, ಆ ಭೀಮಾ ಅಂದ್ ಹೆಸರು ಇದ್ದಾಗ ಅವ್ನು ಕರೆಕ್ಟ್ ಇದ್ದ.
ಚಿನ್ನಯ್ಯ
ಯಾವಾಗ ಚಿನ್ನಯ್ಯ ಅಂತ ಗೊತ್ತಾಯ್ತೋ ಅವತ್ತೇ ಕೆಟ್ಟೋದ.
ಯಾಕೆ?
ಅವನ್ ಮೊದಲು ಸುಳ್ಳು ನಿಜ ಸತ್ಯ ಹೇಳ್ತಿದ್ದ, ಈಗ ಸುಳ್ಳು ಹೇಳಕ್ ಶುರು ಮಾಡಿದ್ದಾನೆ. ಆ ಈಗ ಬರೀ ಸುಳ್ಳು ಹೇಳಕ್ ಶುರು ಮಾಡಿದ್ದಾನೆ. ಆ ಅಲ್ಲೇನು ಅವನು ಕೆಲಸ ಮಾಡಿಲ್ವಾ? ಟೂ ತೌಸಂಡ್ ಟ್ವೆಲ್ ಅಲ್ಲಿ ಅವನು ಎಲ್ಲಿದ್ದ? ಎಸ್ ಅಮ್ಲ ಯಾರದು? ಇವನು ಯಾಕೆ ಎರಡು ವರ್ಷ ಈ ಯಾರು ಸ್ವಾಮೀಜಿಗಳನ್ನ ಭೇಟಿಯಾದ, ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳನ್ನ ಭೇಟಿಯಾದ, ಎಲ್ಲರನ್ನೂ ಯಾಕೆ ಭೇಟಿಯಾದ? ಮತ್ತೆ ಯಾಕೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟ? ಈಗ ಅವನು ಮುಸ್ಕದಾರಿ ಇದ್ದಾಗ ನಿಜ ಸತ್ಯ ಮಾಡ್ತಿದ್ದ. ಈಗ ಏನೋ ಆಗಿದೆ, ಟಚಿಂಗ್ ಅಂಡ್ ಟಚಿಂಗ್. ಅದು ಕರೆನ್ಸಿ ನೋಟ್ ಟಚಿಂಗ ಇಲ್ಲ ಬೆದರಿಕೆ ಟಚಿಂಗ, ರಾಜಕೀಯ ಟಚಿಂಗ, ಈ ಟಚಿಂಗ್ನೆಲ್ಲ ಗೊತ್ತಾಗುತ್ತೆ. ನಂದು
ಸರ್, ಈಗ ಕೋರ್ಟಿಗೆ ಕೋರ್ಟಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತದ್ದೇ ಸಾಕ್ಷಿಗಳು. ನೀವು ಹಿರಿಯ ವಕೀಲರಿದ್ದೀರಿ, ಸಾಕ್ಷಿಗಳೇ ಕೊರತೆ ಆದಾಗ ಹೇಗೆ ಈ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು?
ನ್ಯಾಯ ಸಿಗೋದಿಲ್ಲ, ಅನ್ಯಾಯನೇ ಸಿಗೋದು. ಸಾಕ್ಷಿ ಇಲ್ಲ ಅಂದ್ರೆ ನ್ಯಾಯಾಧೀಶರು ಬಿಡುಗಡೆ ಮಾಡ್ತಾರೆ. ಅದರಲ್ಲಿನೂ ಹೇಳಿದ್ದಾರೆ, ಇದು ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ. ಪೊಲೀಸರು ಅಂದ್ರೆ ಲೋಕಲ್ ಪೊಲೀಸರು ನಾಯಕ ಭಾಸ್ಕರ್ ರೈ ಇನ್ಸ್ಪೆಕ್ಟರ್ ಪ್ರಮೋಷನ್ ಆಯ್ತು ಸಾಸಿ ನಾಟಕ ಮಾಡಿದ್ದಕ್ಕೆ. ದೊಡ್ಡ ಮುನಿ ಡಿ ಎಸ್ ಪಿ ಆಮೇಲೆ Rajagopal C B I, P V S Raju C B I, C B I, C I D, C O D, local, two star, three star, five star, seven star, and result zero. ಯಾರು ಮಾಡಿದ್ದು? ಏನು ಒಂದು ಬೇಸಿಕ್ ನಾಲೆಡ್ಜ್ ಇಲ್ಲ ನಿಮಗೆ? ಆ ಡಾಕ್ಟ್ರುಗಳನ್ನ ಇಬ್ಬರನ್ನ ಒಳಗಡೆ ಹಾಕ್ಬೇಕು, ರಿಕವರಿ ಮಾಡಿ ಡಿ ಎನ್ ಎ ಮೆಟೀರಿಯಲನ್ನು ಸೀಲ್ ಮಾಡಿ ಕಳಿಸ್ಬೇಕಾಗಿತ್ತು. ಯಾಕೆ ಮಾಡಿಲ್ಲ?
ಓಕೆ, ಧರ್ಮಸ್ಥಳ ಕೇಸು ಮತ್ತೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ನ್ಯಾಯ ಸಿಗಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ನಾನು ನೀವು ಪದಗಳನ್ನ ಯಾಕೆ ನನ್ನ ಮೌತಲ್ಲಿ ಹೇಳ್ತೀರ? ಒಳ್ಳೆ ಪೊಲೀಸರಿದ್ರೆ ಸಿಗುತ್ತೆ, ಕೆಟ್ಟ ಪೊಲೀಸರಿದ್ರೆ ಸಿಗೋದಿಲ್ಲ. ನೀವು ನಿಮ್ಗೆ ಯೋಗ್ಯತೆ ಇಲ್ಲ ಅಂದರೆ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ಗೆ ಕೊಡಿ, ಮಾಡ್ತಾರೆ ಅವರು. ನಿಮ್ಗೆ ಯೋಗ್ಯತೆ ಇಲ್ಲ, ಸಿ ಬಿ ಐಗೆ ಯೋಗ್ಯತೆ ಇಲ್ಲ, ಮಾಡಿಲ್ಲ. ಯಾರು ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ಕೊಡಿ, ಮಾಡ್ತಾರೆ. ಸಾಕ್ಷಿ ಮಾಡಿ ಮಾಡಿರೋ ಪಿತೂರಿ ಕುತಂತ್ರ, ಇನ್ನೇನು ಹೇಳ್ತೀರ, ಒಲ ಸಂಚು, ಹೊರ ಸಂಚು, ಟಾಪ್ ಸಂಚು, ಬಾಟಮ್ ಸಂಚು, ಎಲ್ಲ ಸಂಚು ಅವರೇ ಮಾಡಿದ್ದು.
ಓಕೆ, ನಿಜವಾಗಿ ಸಾಕ್ಷಿ ನಾಶ ಮಾಡಿರೋರಿಗೆ ಶಿಕ್ಷೆ ಆಗಲ್ವಾ ಅನ್ನುವಂತಹ ಪ್ರಶ್ನೆ.
ನೋಡಿ, ಇದು ಡೆಮೋಕ್ರಸಿ, ಆಂಗ್ಲೋ ಸ್ಯಾಕ್ಸನ್ ಲಾ. ಈಗ ಅದು B N S S, B N S ಎಲ್ಲ ಬಂದಿದೆ, ಎಫ್ ಎಸ್ ಎಲ್ ಇದೆ. ಮಾಡಬೇಕಂದ್ರೆ ಮಾಡ್ಬೋದು, ಮಾಡೋದಿಲ್ಲ ಅಂದರೆ ಮಾಡೋದಿಲ್ಲ. ಈಗ ಟೂ ತೌಸಂಡ್ ಫೈವ್ ಎಲ್ಲಿ ಉತ್ತರ ಪ್ರದೇಶದಲ್ಲಿ ಕಿಲ್ಲಿಂಗು, ನಿರಾಕರಿ ಕಿಲ್ಲಿಂಗು ಇದೇ ಥರ ಇತ್ತು, ಹ್ಯಾಂಗಿಂಗ್ ಆಯ್ತಲ್ಲ. ಮತ್ತು Nirbhaya murder two thousand twelve hanging ಆಯಿತು. ಸೊ ಅಲ್ಲಿ ಕೃತ್ಯ ಯಾರು ಮಾಡಿದ್ರು ಅವ್ರಿಗೆ ಹ್ಯಾಂಗಿಂಗ್ ಆಯಿತು. ಇಲ್ಲಿ ಕೇಸೇ ಹ್ಯಾಂಗಿಂಗ್ ಆಯಿತು. ಇದೇ ಡಿಫ್ರೆನ್ಸ್, ಕೇಸೇ ಹ್ಯಾಂಗಿಂಗು. ಕೇಸನ್ನೇ ಸಾಯಿಸ್ಬಿಟ್ರು, ಅವರು ಕೊಂದವ್ರನ್ನ ಸಾಯಿಸಿದ್ದಾರೆ.
ಕೇಸನ್ನ ಸಾಯಿಸೋರಿಗಾದ್ರೂ ನಿಜವಾಗಿ ಕೇ ಅಂದ್ರೆ ದಾಖಲಾತಿಗಳನ್ನ ನಾಶ ಮಾಡೋರಿಗಾದ್ರೂ ಶಿಕ್ಷೆ ಆಗ್ಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಿದೆ.
ಅದನ್ನ ನ್ಯಾಯಾಧೀಶರು ಸಂತೋಷ್ ಅದನ್ನೇ ಬರ್ದಿದ್ದಾರೆ. ಬರ್ದಿದ್ದು ಯಾವಾಗ? ಇಪ್ಪತ್ತು ಎರಡಲ್ಲಿ. ಈಗ ಏನಾಯಿತು ನೀವು ಅವ್ರನ್ನೇ ಕೇಳಬೇಕು. ನ್ಯಾಯಾಧೀಶರು ಅದನ್ನೇ ಬರ್ದಿದ್ದಾರೆ, ಇದು ನಾನು ಹೇಳಿದ್ದಲ್ಲ. ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂದು. ಕೋರ್ಟ್ ಆರ್ಡ್ರಲ್ಲಿ ಮಾಡಿದ ಮೇಲೆ ನಾವು ಮಾಡಿಲ್ಲ ಅಂದರೆ ಏನು ಮಾಡೋದು? ಜನ ಬೀದಿ ಕೇಳಿದ್ರು ಕೂಗಾಡಬೇಕು. ಆ?
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಎಸ್ ಬಾಲನ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.